ನಮಸ್ಕಾರ ಸ್ನೇಹಿತರೆ, ಎಲ್ಲಿ ನೋಡಿದ್ರು ಈ ಸ್ಟಿಕರ್ ನ ಸುದ್ದಿನೇ ಕಾಣಿಸ್ತಾ ಇದೆ, ಹೌದಲ್ವಾ? ಸೊ ಹಾಗಾದ್ರೆ ಈ ಸ್ಟಿಕರ್ ನ ಬೆನಿಫಿಟ್ಸ್ ಏನು? ಪ್ರತಿಯೊಂದು ಮನೆ ಬಾಗಿಲಿಗೆ ಈ ಸ್ಟಿಕರ್ ನ ಅಂಟಿಸ್ತಾ ಇದ್ದಾರೆ. ಹಾಗಾದ್ರೆ ನಿಮ್ಮ ಮನೆ ಬಾಗಿಲಿಗೂ ಕೂಡ ಈ ಸ್ಟಿಕರ್ ನ ಅಂಟಿಸಿದಾರಾ? ಹಾಗಿದ್ರೆ ಈ ಸ್ಟಿಕರ್ ಮಹಿಮೆ ಏನು? ಈ ಸ್ಟಿಕರ್ ನಿಂದ ಏನು ಉಪಯೋಗ? ಸರ್ಕಾರಕ್ಕೆ ಏನು ಉಪಯೋಗ? ಸಾರ್ವಜನಿಕರಿಗೆ ಏನು ಉಪಯೋಗ? ಈ ಸ್ಟಿಕರ್ ನ ಹಿಂದಿರ್ತಕ್ಕಂತಹ ಗುರುತು ಏನು? ಪ್ರತಿಯೊಂದು ಮಾಹಿತಿಯನ್ನ ಹೆಕ್ಕಿ ತೆಗೆದು ನಿಮ್ ಮುಂದೆ ಇಡುವಂತಹ ಪ್ರಯತ್ನ ನಾನ್ ಮಾಡ್ತಾ ಇದ್ದೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಈ ಸ್ಟಿಕರ್ ನಿಂದ ಬಹಳ ಉಪಯೋಗವಿದೆ. ಬರೀ ನಿಮ್ಮ ಮನೆಗಷ್ಟೇ ಅಲ್ಲ, ನಿಮ್ಮ ಏರಿಯಾನೇ ಡೆವಲಪ್ಮೆಂಟ್ ಆಗುವಂತಹದ್ದು. ಸೊ ಹಾಗಾಗಿ ಈ ಸ್ಟಿಕರ್ ನಿಂದ ಏನೇನು ಸವಲತ್ತುಗಳಿದೆ, ಏನೇನು ಉಚಿತವಾಗಿ ಸಿಗುವಂತದ್ದು, ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಬಹಳ ಇಂಪಾರ್ಟೆಂಟ್ ಮಾಹಿತಿ, ಒಂದು ವಿಡಿಯೋ ಕ್ಲಿಯರ್ ಆಗಿ ತಿಳ್ಕೊಂಡ್ಬಿಡಿ. ಮತ್ತೊಂದ್ ಸಾರಿ ಆ ವಿಡಿಯೋ ಈ ವಿಡಿಯೋ ನೋಡುವಂತಹ ಅವಶ್ಯಕತೆ ಬೀಳೋದಿಲ್ಲ. ಹಾಗಾದ್ರೆ ಈ ಸ್ಟಿಕರ್ ಬಗ್ಗೆ ಏನಿದೆ ಎಲ್ಲವೂ ಕೂಡ ನಾವು ನೋಡ್ತಾ ಹೋಗೋಣ. ನೋಡಿ, ಒಂದು ಆರ್ಟಿಕಲ್ ಕೂಡ ಇದೆ ಇದ್ರ ಬಗ್ಗೆ. ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗಗಳಿಂದ ರಾಜ್ಯದ ಎಲ್ಲ ಸಾರ್ವಜನಿಕರಿಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕೈಗೊಳ್ಳಲಾಗುತ್ತಿದ್ದು, ಹೌದು, ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಸಮೀಕ್ಷೆ ನಡೀತಾ ಇದೆ ಅಂತೆ. ಈ ಒಂದು ಸಮೀಕ್ಷೆಯನ್ನ ಕೈಗೊಳ್ಳಲಾಗ್ತಾ ಇದೆ ಅಂತೆ. ರಾಜ್ಯದಲ್ಲಿ ಜೆಸ್ಕಾಂ ಇಲಾಖೆಯಿಂದ ಪ್ರತಿ ಮನೆಗೂ ಕೂಡ UHID number generate ಮಾಡಿ ಸ್ಟಿಕ್ಕರ್ ಅಂಟಿಸಿ ಕಾರ್ಯನಿರ್ವಹಿಸ್ತಾ ಇದಾರಂತೆ. ಹೌದು, UHID number generate ಮಾಡಿ ಸ್ಟಿಕ್ಕರ್ ನ ಅಂಟಿಸುವ ಕಾರ್ಯ ನಡೆಯುತ್ತಿದೆ. ಈಗಾಗಲೇ ನಿಮ್ಮ ಮನೆಯ ಬಾಗಿಲಿಗೂ ಕೂಡ ಈ ಒಂದು ಸ್ಟಿಕ್ಕರ್ ಅಂಟಿಸಿರಬಹುದು ಅಥವಾ ಅಂಟಿಸದೇನೆ ಇರಬಹುದು. ಇನ್ನು ಮೇಲೆ ಅಂಟಿಸ್ತಾರೆ. ಇನ್ನು ಸೆಪ್ಟೆಂಬರ್ 22ವರೆಗೂ ಕೂಡ ಈ ಸ್ಟಿಕ್ಕರ್ಗಳು ಅಂಟಿಸ್ತಾನೆ ಇರ್ತಾರೆ. ಎಲ್ಲ ಮನೆಗಳು ಕೂಡ ಮುಗಿಬೇಕಲ್ವಾ. ಇನ್ನು ಸ್ಟಿಕ್ಕರ್ ಅಂಟಿಸಿದ ನಂತರ ಗಣತಿಯ ಕಾರ್ಯ ಅಥವಾ ಸರ್ವೆಯ ಕಾರ್ಯ ಸೆಪ್ಟೆಂಬರ್ 22ರಿಂದ ಪ್ರಾರಂಭವಾಗಲಿದೆ. ಅಕ್ಟೋಬರ್ 7ವರೆಗೂ ಕೂಡ ಈ ಒಂದು ಜನಗಣತಿ ಅನ್ನೋಕ್ಕಿಂತನೂ ಗಣತಿ ಮತ್ತು ಸರ್ವೆಯ ಕಾರ್ಯ ನಡೆಯಲಿದೆ ಅನ್ನುವಂತಹ ನಿರೀಕ್ಷೆ ಇದೆಯಂತೆ. 60 ಪ್ರಶ್ನೆಗಳಿದ್ದ ಸಮೀಕ್ಷೆ ಕಾರ್ಯ ಪಡಿತರ ಚೀಟಿ ಮತ್ತು ಆಧಾರ್ ಕಾರ್ಡ್ ಸಂಖ್ಯೆಯನ್ನ ಮತ್ತು ವೋಟರ್ ID ಇದ್ದವರು ಇದ್ರಗಳನ್ನ ಎಲ್ಲವೂ ಕೂಡ ರೆಡಿ ಮಾಡಿ ಇಟ್ಕೊಳ್ಬೇಕಂದ್ರೆ ಸಮೀಕ್ಷೆ ಮಾಡುವಾಗ, ಗಣತಿ ಮಾಡುವಾಗ, ಸರ್ವೆ ಮಾಡುವಾಗ ಈ ಒಂದು ಕಾರ್ಡ್ಗಳನ್ನ, ಪಡಿತರ ಚೀಟಿ, ಅದರ ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಅದೇ ರೀತಿಯಾಗಿ ವೋಟರ್ ID ಇವುಗಳನ್ನ ರೆಡಿ ಮಾಡಿ ಇಟ್ಕೊಳ್ಬೇಕಂತ ತಿಳಿಸಲಾಗಿದೆ. ಸೊ ಅವಾಗ ಈ ಒಂದು ಡಾಕ್ಯುಮೆಂಟ್ಸ್ ಇಟ್ಕೊಂಡು ಅವರು ಸಮೀಕ್ಷೆಯನ್ನ ಮಾಡ್ತಾರೆ. ಅಂದ್ರೆ ಸರ್ಕಾರ ಈ ಸಮೀಕ್ಷೆ ಯಾಕೆ ಮಾಡ್ತಾ ಇದೆ ಇದ್ರ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಜನರ ಜಾತಿ ಮತ್ತು ಧರ್ಮ, ಶಿಕ್ಷಣ, ಉದ್ಯೋಗ, ಬಡತನ ಮುಂತಾದ ಮಾಹಿತಿಗಳನ್ನ ಸಂಗ್ರಹಿಸಲು ಸಮಾಜದಲ್ಲಿ ಜನರ ಪರಿಸ್ಥಿತಿಯನ್ನ ತಿಳಿದುಕೊಂಡು ಸಾಮಾಜಿಕ ಅಭಿವೃದ್ಧಿ ಹಾಗೂ ಬಡತನವನ್ನ ನಿರ್ಮೂಲನೆ ಮಾಡುವ ಕಾರ್ಯವನ್ನ ಕೈಗೊಳ್ಳಲಿಕ್ಕೆ ಅಂತ ತಿಳಿಸಲಾಗಿದೆ. ಹೌದು ಸ್ನೇಹಿತರ, ಇಲ್ಲಿ ಏನ್ ಹೇಳ್ತಾ ಇದೆ ಅಂತೆ, ಈ ಗಣತಿ ಮಾಡುವುದು, ಈ ಸರ್ವೆ ಮಾಡೋದು, ಈ ಸ್ಟಿಕ್ಕರ್ ಅಂಟಿಸೋದು ಯಾವ ಕಾರಣಕ್ಕಾಗಿ ಅಂದ್ರೆ, ನಿಮ್ಮ ಮನೆಯಲ್ಲಿ ಶಿಕ್ಷಣ ಎಷ್ಟಾಗಿದೆ ಎಲ್ಲರದು ಕೂಡ, ಅದೇ ರೀತಿಯಾಗಿ ಉದ್ಯೋಗ ಯಾರ್ಯಾರು ಮಾಡ್ತಾ ಇದ್ದಾರೆ, ಗೌರ್ಮೆಂಟ್ ನೌಕರಿ ಯಾರ್ಯಾರು ಮಾಡ್ತಾ ಇದ್ದಾರೆ, ಅದೇ ರೀತಿಯಾಗಿ ನಿಮ್ಮ ಏರಿಯಾದಲ್ಲಿ ಡೆವಲಪ್ಮೆಂಟ್ಸ್ ಎಷ್ಟಾಗಿದೆ, ಇನ್ನು ಎಷ್ಟು ಜನ ಬಡವರಿದ್ದಾರೆ, ಎಷ್ಟು ಕುಟುಂಬಗಳು ಬಡ ಕುಟುಂಬಗಳಿದಾವೆ, ಅವರನ್ನ ಹೇಗೆ ಮೇಲೆತ್ತುವುದು, ಅವರನ್ನ ಹೇಗೆ ಒಂದು ರೇಂಜ್ ನಲ್ಲಿ ಅಂದ್ರೆ ಈಗ BPL ಇದ್ದವರಿಗೆ APL card ಸಿಗುವಂತೆ ಮಾಡುವಂತದ್ದು. ಇದರಿಂದ ಸರ್ಕಾರಕ್ಕೆ ಎಲ್ಲ ಇನ್ಫಾರ್ಮೇಶನ್ ಹೋಗುತ್ತೆ. ಇದೇನು ಸ್ಟಿಕ್ಕರ್ ನ ಅಂಟಿಸ್ತಾ ಇದಾರಲ್ಲ, ಈ ಸ್ಟಿಕ್ಕರ್ ನಿಂದ ನಿಮ್ಮ ಸರ್ವೆಯನ್ನ ಮಾಡ್ತಾರೆ. ಈ ಸರ್ವೆಯ ಮುಖಾಂತರ ಸರ್ಕಾರಕ್ಕೆ ಎಲ್ಲ ಇನ್ಫಾರ್ಮೇಶನ್ ಕೂಡ ಹೋಗುತ್ತೆ. ಈ ಏರಿಯಾದಲ್ಲಿ ಈ ಒಂದು ಮನೆ ಇದೆ, ಈ ಮನೆಯಲ್ಲಿ ಇಷ್ಟು ಡೆವಲಪ್ಮೆಂಟ್ಸ್ ಅಂದ್ರೆ ಇಷ್ಟು ಶೈಕ್ಷಣಿಕವಾಗಿ ಒಂದು ಅಂದ್ರೆ ಶಿಕ್ಷಣವನ್ನ ಪಡ್ಕೊಂಡಿದ್ದಾರೆ, ಇಷ್ಟು ಉದ್ಯೋಗ ಮಾಡ್ತಾ ಇದ್ದಾರೆ, ಹೀಗಾಗಿ ಇವ್ರದ್ದೊಂದು ಡೆವಲಪ್ಮೆಂಟ್ ಆಗಿದೆ ಇಲ್ವಾ ಅದು ಕೂಡ ಗೊತ್ತಾಗತ್ತೆ. ನಿಮ್ಮ ಹತ್ರ BPL card ಇದ್ರೆ ನೀವು ಶ್ರೀಮಂತರಿರ್ತೀರಿ, BPL ration card ಅನ್ನ ಮಾಡಿಸ್ಕೊಂಡಿರ್ತೀರಿ, ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ರದ್ದು ಮಾಡಿ APL ಗೂ ಕೂಡ ಕನ್ವರ್ಟ್ ಮಾಡಬಹುದು. ಇದರಿಂದ ಯಾರು ಎಲಿಜಿಬಲ್ ಇಲ್ಲ ಅಂತವರಿಗೆ ಇಲ್ಲಿ ಹೊಡೆತ ಬೀಳ್ಬಹುದು, ಯಾರು ಬಡವರು ಇರ್ತಾರೆ ಅವರಿಗೆ ಬಹಳಷ್ಟು ಹೆಲ್ಪ್ ಆಗಬಹುದು. ಸಾಮಾಜಿಕವಾಗಿ ಏನವರಿಗೆ ಒಂದು ಬಡತನ ರೇಖೆಗಿಂತ ಮೇಲ್ಗಡೆ ಎತ್ತುವಂತಹ ಕೆಲಸ ಕೂಡ ಮಾಡಬಹುದು. ಸಾರ್ವಜನಿಕವಾಗಿ ನಿಮ್ಮ ಏರಿಯಾದಲ್ಲಿ ಏನೇನ್ ಡೆವಲಪ್ಮೆಂಟ್ಸ್ ಗಳು ಆಗ್ಬೇಕಾಗಿದೆ, ಕುಡಿ ನೀರು ವ್ಯವಸ್ಥೆ ಇರಲಿಲ್ಲ ಅಂದ್ರೆ ಅದನ್ನ ಮಾಡೋದು. ಅದೇ ರೀತಿಯಾಗಿ ನಿಮಗೆ ಏನೇನಲ್ಲಿ ವ್ಯವಸ್ಥೆ ಇರುವುದಿಲ್ಲ ಅಂದ್ರೆ ಈಗ ಹಾಸ್ಪಿಟಲ್ ಇರ್ಲಿಲ್ಲ ಅಂದ್ರೆ ಹಾಸ್ಪಿಟಲ್ ನಿರ್ಮಾಣ ಮಾಡೋದು, ಶಾಲಾ ಕಾಲೇಜ್ಗಳಿರ್ಲಿಲ್ಲ ಅಂದ್ರೆ ಶಾಲಾ ಕಾಲೇಜ್ಗಳು ಗೌರ್ಮೆಂಟ್ ಕಾಲೇಜ್ಗಳನ್ನ ನಿರ್ಮಾಣ ಮಾಡೋದು. ಈ ರೀತಿ ಡೆವಲಪ್ಮೆಂಟ್ಸ್ ಗಳನ್ನ ಮಾಡುವಂತಹ ಕಾರಣಕ್ಕಾಗಿ ಪ್ರತಿಯೊಂದು ಏರಿಯಾದಲ್ಲಿ ಪ್ರತಿಯೊಂದು ಮನೆಗಳಿಗೆ ಹೋಗಿ ಈ ಸ್ಟಿಕ್ಕರ್ ಅನ್ನ ಅಂಟಿಸ್ತಾ ಇರ್ತಕ್ಕಂಥದ್ದು. ಅದರಿಂದ ಎಲ್ಲವೂ ಕೂಡ ಸರ್ವೆ ಆಗತ್ತೆ, ಗಣತಿ ನಡೆಯುತ್ತೆ, ಅದೆಲ್ಲವೂ ಕೂಡ ಒಂದು ಡೀಟೇಲ್ ಸರ್ಕಾರದ ಕಡೆ ಹೋಗತ್ತೆ. ಅಲ್ಲಿ ಏನು ನಿರ್ಧಾರ ಕೈಗೊಳ್ತಾರೋ ಅದನ್ನ ನಾವು ಕಾಯ್ದು ನೋಡ್ಬೇಕು. ಇಂತಹದ್ದೆಲ್ಲವೂ ಕೂಡ ಡೆವಲಪ್ಮೆಂಟ್ಸ್ ಆಗುವುದಕ್ಕೋಸ್ಕರ ಈ ಒಂದು ಸ್ಟಿಕ್ಕರ್ ಅನ್ನ ಅಂಟಿಸ್ತಾ ಇದ್ರಂತೆ. ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಎಲ್ಲರ ಒಂದು ವ್ಯವಹಾರಗಳು ಗೊತ್ತಾಗ್ಬಿಡತ್ತೆ ಸರ್ಕಾರಕ್ಕೆ. ಅಂದ್ರೆ ನೀವು ಎಷ್ಟು ಡೆವಲಪ್ಮೆಂಟ್ಸ್ ಆಗಿದ್ರಿ ಇಲ್ಲ ಅಂತಕ್ಕಂಥದ್ದು ಎಲ್ಲವೂ ಕೂಡ ತಿಳ್ಕೊಳ್ಳಿಕ್ಕೆ ಸರ್ಕಾರ ಈ ರೀತಿ ಸಮೀಕ್ಷೆಯನ್ನ ನಡೆಸ್ತಕ್ಕಂಥದ್ದು. ಇಷ್ಟೇ ಇದೆ, ಮತ್ತೇನಿಲ್ಲ. ಆದ್ರೆ ಇದರಿಂದ ನಿಮಗೆ ಬಡ ಜನರಿಗೆ ಹೆಲ್ಪ್ ಆಗುವಂತದ್ದು ನಿಜ ಹೌದು. ನಿಮಗೆ ಬಡತನ ರೇಖೆಗಿಂತ ಒಂದ್ ರೇಂಜ್ ನಲ್ಲಿ ಬರುವವರೆಗೂ ಕೂಡ ನಿಮಗೆ ಹೆಲ್ಪ್ ಮಾಡುವಂತದ್ದು. ಏನಾದ್ರೂ ನಿಮ್ಮಲ್ಲಿ ಅಂದ್ರೆ ಈಗ ನಿಮ್ಮ ಏರಿಯಾದಲ್ಲಿ ಆಗಿರ್ಲಿ ಅಥವಾ ನಿಮ್ಮ ಮನೆಗಳಿರ್ಲಿಲ್ಲ ಅಂದ್ರೆ ಸರಿಯಾಗಿ ಅದನ್ನ ಕಟ್ಟಿಸಿಕೊಡುವಂತದ್ದು, ಈ ರೀತಿ ಎಲ್ಲವೂ ಕಾರ್ಯವನ್ನ ಸರ್ಕಾರ ಮಾಡುವಂತದ್ದು ಅಂತ ನಿರ್ಧರಿಸಲಾಗಿದೆ. ಸೊ ಕಾಯ್ದು ನೋಡೋಣ. ಇದು ಒಂದು ಸೆಪ್ಟೆಂಬರ್ 22ನೇ ತಾರೀಕು ಇದರ ಬಗ್ಗೆ ಎಲ್ಲ ನಿರ್ಧಾರಗಳು ಕೈಗೊಳ್ಳಲಾಗ್ತದೆ. ಸೊ ಅವಾಗ ನಾವು ಕಾಯ್ದು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಈ ಒಂದು ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಹಂಚ್ಕೊಂಡು ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.